ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯ ಗೋಪ್ಸಂದ್ರದ ಬಳಿ ಇರುವ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ನಲ್ಲಿ Apollo, Tata, JSW, Jindal premium UPC water gutter ಮತ್ತು ರೂಫಿಂಗ್ ಶೀಟ್ಸ್ಗಳು, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆಎಸ್ಡಬ್ಲ್ಯೂ, ಜಿಂದಾಲ್ ಮತ್ತು ಡ್ಯೂರೋಸ್ಟ್ರಾಂಗ್ ಟಿಎಂಟಿ ಕಂಬಿಗಳು, ಸೇಫ್ಟಿ ಗ್ರಿಲ್ ಮತ್ತು ಗೇಟ್ ಫಿಟ್ಟಿಂಗ್ಗಳು, weld mesh, L angle, C channel, square rod, MS flat, JC sheets, MS sheets, CNC laser cuttings, design sheets, poly carbonate transmit ಶೀಟ್ಗಳು, ಟಾಟಾ, ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಮತ್ತು ಚೈನ್ ಲಿಂಕ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ವಾಲ್ ಪೇಂಟ್ಸ್ ಹಾಗೂ ಮೆಟಲ್ ಪೇಂಟ್ಸ್ ಸೇರಿದಂತೆ ಬಿಲ್ಡಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಗ್ರಾಮದ ಬಳಿ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಜೀವನ ಪುನೀತ್, ಮೊಬೈಲ್ ಸಂಖ್ಯೆ 953896902 ಮತ್ತು ಪ್ರತಾಪ್, ಮೊಬೈಲ್ ಸಂಖ್ಯೆ 9113842462. ₹3 ಕೋಟಿ ಬೆಲೆ ಬಾಳುವ ಮೊಬೈಲ್ ಕಳ್ಳತನ. ನೋಯ್ಡಾದಿಂದ ಬೆಂಗಳೂರಿಗೆ ಕಂಟೈನರಲ್ಲಿ ಸಾಗಿಸುತ್ತಿದ್ದ ಎಂಐ ಕಂಪನಿಯ ಅಂದಾಜು 3 ಕೋಟಿ ರು ಬೆಲೆದ ಮೊಬೈಲ್ ಕಳ್ಳತನವಾಗಿದೆ. ಕಂಟೈನರ್ನಲ್ಲಿ ಒಟ್ಟು 6,660 ಮೊಬೈಲ್ಗಳನ್ನು ಸಾಗಿಸಲಾಗುತ್ತಿತ್ತು ಎನ್ನಲಾಗಿದೆ. ನೋಯ್ಡಾದಿಂದ ಮೊಬೈಲ್ ಸಾಗಿಸುತ್ತಿದ್ದ ಕಂಟೈನರನ್ನು ಚಾಲಕ ರಾಹುಲ್ ಗುರುವಾರ ಚಿಕ್ಕಬಳ್ಳಾಪುರ ತಾಲೂಕಿನ ರೆಡ್ಡಿ ಗೊಲ್ಲರಹಳ್ಳಿ ಗ್ರಾಮದ ಕ್ರಾಸ್ ಬಳಿ ನಿಲ್ಲಿಸಿ ನಾಪತ್ತೆಯಾಗಿದ್ದಾನೆ. ನಿಗದಿತ ಸಮಯಕ್ಕೆ ಕಂಟೈನರ್ ಬೆಂಗಳೂರು ತಲುಪದ ಕಾರಣ ಕಂಪನಿ ಸಿಬ್ಬಂದಿ ಹುಡುಕಾಟ ನಡೆಸಿದ್ದಾರೆ. ರೆಡ್ಡಿ ಗೊಲ್ಲರಹಳ್ಳಿ ಕ್ರಾಸ್ ಬಳಿ ಕಂಟೈನರ್ ನಿಂತಿರುವುದನ್ನು ಕಂಪನಿ ಸಿಬ್ಬಂದಿ ಜಿಪಿಎಸ್ ಮೂಲಕ ಪತ್ತೆ ಹಚ್ಚಿದ್ದಾರೆ. ತಕ್ಷಣ ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರದ ಠಾಣೆಗೆ ಮಾಹಿತಿ ನೀಡಿದ ಕಂಪನಿ ವ್ಯವಸ್ಥಾಪಕರು ನಂತರ ದೂರು ದಾಖಲಿಸಿದ್ದಾರೆ. ಕಂಟೈನರ್ಲಿದ್ದ ಶೇಕಡ 80ರಿಂದ 90ರಷ್ಟು ಮೊಬೈಲ್ಗಳು ಕಳ್ಳತನವಾಗಿದೆ. ಕಂಟೈನರನ್ನು ಕಂಪನಿಯ ಸುಪರ್ದಿಗೆ ನೀಡಲಾಗಿದೆ. ಕಂಪನಿಯವರು ಚಾಲಕನ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಿದ್ದಾರೆ. ತನಿಖೆ ನಡೆಯುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ತಿಳಿಸಿದ್ದಾರೆ.